ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ. ಸ್ವಲ್ಪ ಗಡಿಬಿಡಿಲಿದ್ದೀನಿ ಸ್ನೇಹಿತರೆ. ನನ್ನ ಇತ್ತೀಚಿನ ವಿಡಿಯೋಗಳೆಲ್ಲ ಸ್ವಲ್ಪ ಗಡಿಬಿಡಿಲೇ ಇರ್ತವೆ ಅಂದ್ಕೊಳ್ಳಿ. ಹಾಗೇನೆ, ಏಕೆಂದರೆ 10 ಗಂಟೆಗೆ ಕರೆಂಟ್ ಹೋಗ್ತಾವಂತೆ, ಅಷ್ಟರೊಳಗೆ ಬಟ್ಟೆ ಎಲ್ಲನೂ ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅದು ಅಲ್ಲದೆ ನಾವು ಇವತ್ತು ಊರಿಗೆ ಹೊರಟಿದ್ದೀವಿ. ಈ ವಿಡಿಯೋ ಯಾವಾಗ ಬರುತ್ತೋ ನನಗೆ ಗೊತ್ತಿಲ್ಲ. ನಾವು ಇವತ್ತು ಊರಿಗೆ ಹೊರಟಿರೋದ್ರಿಂದ ನಾವು ಬರೋದು ಹತ್ತತ್ರ ಒಂದು ವಾರ ಆಗ್ಬೋದು, ಒಂದು 4-5 ದಿನ ಅಂತೂ. ಅಲ್ಲಿ ಫೋನ್ ಮಾಡೋಕ್ಕೆ ನೆಟ್ವರ್ಕ್ ಸಿಗಲ್ಲ. ಇನ್ನು ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕಂತೂ ನನಗೆ ಕೇಳಲೇಬೇಡಿ. ಹಾಗಾಗಿ ಊರಿಗೆ ಯಾಕಪ್ಪ ಅಂದರೆ ಊರಲ್ಲಿ ದೇವಸ್ಥಾನದ ದೇವರು ಪ್ರತಿಷ್ಠಾಪನೆಗಳಿದ್ದಾವೆ, ಮರು ಪ್ರತಿಷ್ಠಾಪನೆ, ಹಳೆ ದೇವ್ರನ್ನ ತೆಗೆದು ಮತ್ತೆ ಹೊಸದು ವಿಗ್ರಹಗಳು ಕೆತ್ತಿರೋದನ್ನ ಇಡೋವಂಥದ್ದು. ಅದು ಶುರುವಾಗಿ ಒಂದು ವಾರನೇ ಆಯಿತು. ಆಲ್ಮೋಸ್ಟ್ 29ರಿಂದನೇ ಎಲ್ಲನೂ ಶುರುವಾಗಿದೆ. ಬಟ್ ನಾವು ಇವಾಗ ಹೋಗ್ತಾ ಇದ್ದೀವಿ ಎಂಡಿಂಗಿಗೆ. ಇವಾಗ ಲಾಸ್ಟಲ್ಲಿ ತುಂಬ ಜೋರೈತೆ, ಹಂಗಾಗಿ ಇಷ್ಟರೊಳಗೆ ಹೋಗ್ಬೇಕಾಗಿತ್ತು. ಆದರೆ ಊರು ಬಿಟ್ಟು ಊರಿಗೆ ಬಂದು ನಾವು ನಮ್ಮ ಕೆಲಸ ಈಗ ಏನೋ ಆಫೀಸಲ್ಲಿ ಕೆಲಸ ಈ ಥರದ್ದಂದರೆ ರಜೆ ತಗೊಂಡು ಹೋಗ್ಬೋದೇನೋ ಗೊತ್ತಿಲ್ಲ. ಆದರೆ ನಾವು ಈ ಥರ ಅವತ್ತಿನ ದುಡ್ದು ಅವತ್ತೇ ಇದು ಮಾಡೋರು ಬಿಟ್ಟು ಹೋಗೋಕ್ಕಾಗಲ್ಲ. ನಮಗೆ ನೆಕ್ಸ್ಟ್ ನಮಗೆ ಮತ್ತೆ ಮುಂದಿನ ಕೆಲಸಗಳಿಗೆ ಹೊಡೆತ ಕೊಡ್ತತೆ. ಹಂಗಾಗಿ ನಾವು ಅಷ್ಟಷ್ಟು ದಿನಗಟ್ಟಲೆ ಊರಲ್ಲಿ ಇರೋಕ್ಕಾಗಲ್ಲ. ಈಗ ನಮಗೆ ಕೆಲಸದ ಟೈಮು, ನಮಗೆ ಗಾಡಿ ಬಾಡಿಗೆ ಓಡಿಸೋಂಥ ಟೈಮ್ ಇದು. ಹಾಗಾಗಿ ಹೋಗಲಿಲ್ಲ ನಾವು. ಈಗ ಎಂಡಿಂಗಿಗೆ ಹೊರಟಿದ್ದೀವಿ. ಸ್ವಲ್ಪ ಗಡಿಬಿಡಿನೇ, ಯಾಕೆ ಅಂದರೆ ಆಲ್ಮೋಸ್ಟ್ ಎಂಡಿಗೆ ಬಂದಿದೆ ಹಬ್ಬ. ನಾವು ಈಗ ಹೋಗಿ ಅಲ್ಲಿ ನಿಮಗೆ ಆಲ್ರೆಡಿ ಗೊತ್ತುಂಟು, ನಮ್ಮ ಮನೇಲಿ ಅಲ್ಲಿ ಯಾರೂ ಇರಲ್ಲ, ನಾವು ಕ್ಲೀನ್ ಮಾಡಿ ಬಂದಿದ್ದೆ. ಈಗ ಮತ್ತೋಗಿ ಆಲ್ರೆಡಿ 15 ದಿನ ಆಯ್ತು. ಮತ್ತೊಂದು ಸರಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಸಾಮಾನೆಲ್ಲ ಜೋಡಿಸ್ಕೊಂಡು ಹಬ್ಬ ಮಾಡಬೇಕು. ಹೆಂಗಾಗುತ್ತೋ ನೋಡೋಣ. ಆದಷ್ಟು ಅಲ್ಲೇದು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನನಗೆ ಆ ಥರ ಎಲ್ಲ ಗಡಿಬಿಡಿ ಇದ್ದಾಗ ವಿಡಿಯೋ ಮಾಡಬೇಕು ಅಂತ ಅನ್ಸೋದೇ ಇಲ್ಲ ಸ್ನೇಹಿತರೆ. ಫಸ್ಟ್ ಕೆಲಸ ಆಗ್ಬಿಡ್ಲಿ, ಫಸ್ಟ್ ಮುಗಿದ್ಬಿಡ್ಲಿ ಅನಿಸ್ತಾ ಇರ್ತೈತೆ. ಹಾಗಾಗಿ ನೋಡೋಣ, ಆದಷ್ಟು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತು ಎಷ್ಟಾಗತ್ತಷ್ಟು ನಾನು ಪ್ಯಾಕಿಂಗ್ ಮಾಡ್ಕೊಳ್ಳೋದು, ಹೋಗೋದು, ವಿಡಿಯೋನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಹಂಗಾಗಿ ವಿಡಿಯೋನ ಶುರು ಮಾಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಇವಾಗ ಕರೆಂಟ್ ಬೇರೆ 10 ಗಂಟೆ ಒಳಗೆ ಹೋಗುತ್ತೆ. ಫಸ್ಟು ನಾವು ಊರಿಂದ ಬಂದ್ಮೇಲೆ ಬಟ್ಟೆ ಅವು ವಾಶ್ ಹಾಕವೆ ಅಂದರೆ ನಿಜವೂ ಅವೆಲ್ಲ ಆಗದಿರೋ ಕೆಲಸ. ಅದಲ್ಲದೆ ನನಗೆ ಕೈಯೇ ತೊಳೆಯೋಕ್ಕಂತೂ ಇವತ್ತು ಟೈಮೇ ಇಲ್ಲ. ಕೈಯೇ ತೊಳಿಬೋದಿತ್ತೇನೋ ಮಧ್ಯಾಹ್ನ ಮೇಲೆ, ಬಟ್ ಟೈಮ್ ಇಲ್ಲ. ಊರಿಗೆ ಹೊರಡೋದ್ರಿಂದ ನನಗೆ ಪ್ಯಾಕಿಂಗ್ ಕೆಲಸ ಸುಮಾರೈತೆ. ಅಲ್ಲೊಂದು 4-5 ದಿನ ಇರೋದು ಅಂದರೆ ಒಂದಿಷ್ಟು ದಿನಸಿ ಸಾಮಾನು, ಅಲ್ಲಿ ಬೇಕಾಗಿರೋ ಕೆಲವೊಂದಿಷ್ಟು ಸಾಮಾನೆಲ್ಲ ಬೇಕು. ಅದನ್ನೆಲ್ಲನೂ ಕೂಡ ನಾನು ಪ್ಯಾಕ್ ಮಾಡ್ಕೊಬೇಕು. ಹಾಗಾಗಿ ಇವಾಗ ಬೆಳಗಿನ ತಿಂಡಿಗೆ ಚಿತ್ರಾನ್ನ ಮಾಡೋಣ ಅಂತೇಳಿ ರೈಸ್ಗೆ ಇಟ್ಟಿದ್ದೀನಿ.
ನಿಜಲೂ ಅಂದರೆ ಅಷ್ಟು ಹೋದ ಸರಿ ಎಲ್ಲ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡಿದ್ದೆ, ಅಷ್ಟಿಲ್ಲ ಅಂದ್ಕೊಳ್ಳಿ. ಆದರೂ ಕೂಡ ಸಣ್ಣಕ್ಕಾದ್ರೂ ಇರುತ್ತಲ್ವ, ಹೆಂಗೆ ಹೋಗ್ತೀವಿ, ಏನು ಮಾಡ್ತೀವಿ, ಹೆಂಗಿರುತ್ತೆ ಏನು ಅನ್ನೋದು. ನಮಗೆ ಇದೆಲ್ಲ ಕೂಡ ಹೊಸದು. ನಮ್ಮ ಪಾಪದು ಫಂಕ್ಷನ್ ಏನಾಯ್ತಲ್ಲ ಅದೇ ಫಸ್ಟು ನಾನು ಆ ಊರಲ್ಲಿ ಅಷ್ಟು ದಿನಗಟ್ಟಲೆ ಇದ್ದಿದ್ದು. ಅದು ಬಿಟ್ಟರೆ ಈಗ ಹೋಗ್ತಾ ಇರೋದು. ಊರಲ್ಲಿ ಇರ್ತೀವಿ, ಅದೇನು ಸಮಸ್ಯೆ ಇಲ್ಲ. ಬಟ್ ನಮಗೇನಪ್ಪ ಅಂದರೆ ಅಲ್ಲಿ ಹೋಗಿ ಹೇಗೆ ಮಾಡ್ತೀವಿ ಏನು ಅನ್ನೋದೇ ಸಮಸ್ಯೆ. ನೋಡೋಣ ಹೇಗಿರುತ್ತೆ ಅಂತ ಆದಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀವಿ. ಈ ಸರಿ ನಮ್ಮ ಗಂಡನ ಮನೆ ಕಡೆ ಫ್ಯಾಮಿಲಿ ಎಲ್ಲರೂ ಸೇರ್ಕೊಳ್ತೀವಿ. ಎಷ್ಟು ಜನ ಇರ್ತೀವಿ ನೋಡೋಣ, ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ಬರೋಂಥ ವಿಡಿಯೋಗಳಲ್ಲಿ. ಇವತ್ತಿನ ವಿಡಿಯೋ ಟ್ರಾವೆಲ್ ವಿಡಿಯೋ. ಹೋಗ್ತಾನು ಸುಮಾರು ಎಲ್ಲ ಮಾಡ್ಕೊಂಡು ಹೋಗೋದಿದೆ. ಇವತ್ತು ಅಮ್ಮನ ಮನೇಲಿ ಮನೆ ದೇವ್ರ ಹಬ್ಬ ಮಾಡ್ತಿದ್ದಾರೆ. ಅಲ್ಲಿಗೂ ಕೂಡ ನಾವು ಹೋಗೋದಕ್ಕೆ ರಾತ್ರಿ ಆಗ್ಬೋದೇನೋ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೆ ಅಂತ. ಬಟ್ ನಾವು ಈ ವಿಡಿಯೋ ಎಲ್ಲ ಬಂದಮೇಲೆ ಹಾಕೋ ಸ್ನೇಹಿತರೆ, ಇಲ್ಲಿಂದ ಹೋಗಿ ಮುಗಿಸ್ಕೊಂಡು ವಾಪಸ್ ಬಂದಮೇಲೆ ಈ ವಿಡಿಯೋನೆಲ್ಲ ಹಾಕೋಂಥದ್ದು, ಇವಾಗಲೇ ಹಾಕಲ್ಲ. ಆದರೆ ಟೈಮೂ ಇಲ್ಲ ನನಗೆ, ಸೇಫ್ಟಿ ಪರ್ಪಸ್ಗೋಸ್ಕರ ಹೋಗಿ ಬಂದಮೇಲೆ ಇದೆಲ್ಲ ವೀಡಿಯೋನ ಹಾಕೋದು ನಾನು. ಇಷ್ಟೇ ಸ್ನೇಹಿತರೆ, ಬೇಗ ಬೇಗ ಕೆಲಸ ಮಾಡ್ಕೊಳ್ತೀನಿ. ಮಾತಾಡ್ತಾ ನಿಂತ್ರೆ ಇಲ್ಲೇ ಮಾತಾಡ್ತಾ ನಿಲ್ಬೇಕಾಕತ್ತೆ. ನನ್ನ ಮಿಷಿನ್ ಬಡ್ಕೊಳ್ತೈತೆ ಡೋರ್ ಅಂತ ಕೇಳಿಸ್ತೈತಾ? ಮಿಷಿನ್ ಅಲ್ಲಿಗೆ ಆಯಿತು ಅಂತ. ನಮ್ಮದು ಮ್ಯಾನ್ಯುವಲ್, ಒಂದು ಕಡೆ ವಾಶ್ ಮಾಡೋದು, ಒಂದು ಕಡೆ ಡ್ರೈಗೆ ಹಾಕೋದು. ಹಾಗಾಗಿ ಅದ್ರ ಟೈಮ್ ಆಗತ್ತೆ, ಅದು ಬಡ್ಕೊಳ್ತೈತೆ, ಹೋಗ್ಬೇಕು. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ಕೂಡ ಒತ್ತಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಹಳೆ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮಗೂ ಆದಷ್ಟು ಬೇಗ ನಮ್ಮ ಚಾನಲ್ಲು 1000 ಸಬ್ಸ್ಕ್ರೈಬರ್ ದಾಟಾಗಿ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಸ್ನೇಹಿತರೆ, ಇವಾಗ ನಾನು ಬೆಳಗಿನ ತಿಂಡಿ ಎಲ್ಲನೂ ಮುಗಿಸ್ಕೊಂಡು ನಾನು ಇನ್ನೇನು ನಾನು ಸ್ನಾನ ಮಾಡಿ ಎಲ್ಲ ಮಾಡಿ ಹೊರಡಬೇಕು. ಅದಕ್ಕಿಂತ ಮುಂಚೆ ಏನೇನು ಊರಿಗೆ ಒಯ್ಯೋಕ್ಕಿದೆ ಸಾಮಾನು ಅದನ್ನೆಲ್ಲ ಕಟ್ಟಿಟ್ಬಿಡೋಣ ಅಂತ ಹೇಳಿ ಶುರು ಮಾಡ್ಕೊಂಡಿದ್ದೀನಿ. ಇವಾಗ ತಿಂಡಿ ಎಲ್ಲ ಮುಗಿದಿದೆ, ಮಧ್ಯಾಹ್ನಕ್ಕೆ ಅನ್ನ ಒಂದು ಆಗಬೇಕು ಅಷ್ಟೇ. ಇವಾಗ ಅಲ್ಲಿಗೆ ತಗೊಂಡೋಗೋಂಥ ದಿನಸಿ ಸಾಮಾನು ತಂದಿದ್ವಿ ನಿನ್ನೆನೆ. ಆ ದಿನಸಿ ಸಾಮಾನನ್ನ ಈ ಡ್ರಮ್ ಒಳಗೆ ಇಟ್ಟರಾಯ್ತು ಅಂತ ಹೇಳಿ ಡ್ರಮ್ ಒಂದು ಖಾಲಿ ಡ್ರಮ್ ಇತ್ತು, ಅದನ್ನ ತಗೊಂಡಿದ್ದೀನಿ. ಯಾಕೆಂದರೆ ನಾವು ಹೋಗೋದು ಪಿಕಪ್ಪಲ್ಲಿ ಓಪನ್ ಇರುತ್ತೆ, ಬಂದೆ ಪಿಕಪ್ಪಲ್ಲಿ ಓಪನ್ ಇರುತ್ತೆ. ಈಗ ಮಳೆ ಬರೋ ಟೈಮ್ ಬೇರೆ, ಎಲ್ಲಿ ಚೀಲದಲ್ಲಿ ಇಟ್ಟರೆ ನೆಂದೋಗುತ್ತೋ ಅನ್ನೋ ಕಾರಣಕ್ಕೆ ಎಲ್ಲ ಕೂಡ ಈ ಡ್ರಮ್ಮಲ್ಲಿ ಇಟ್ಕೊಂಡು ಹೋಗೋಣ ಅಂತ ಹೇಳಿ. ಇನ್ನು ಸ್ನೇಹಿತರೆ, ಆವಾಗಲೇ ಹೇಳ್ದಂಗೆ ಊರಲ್ಲಿ ಒಂದು ವಾರ ಅಂತೂ ಇರೋ ಪ್ಲಾನ್ ಇದೆ.
ಹಬ್ಬ ಇರೋ ಕಾರಣ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಏನು ಹಬ್ಬ ಏನು ಅಂತ ಹೇಳಿ. ಹಾಗಾಗಿ ದಿನಸಿ ಸಾಮಾನೆಲ್ಲ ಸ್ವಲ್ಪ ಜಾಸ್ತಿನೇ ಬೇಕಿತ್ತು, ಅದೆಲ್ಲ ಕೂಡ ತಗೊಂಡಿದ್ದೀವಿ. ಅಲ್ಲಿ ಹೋಗಿ ತಗೊಂತೀವಿ ಅಂದರೆ ಟೈಮ್ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ನಾವು ಹೋಗ್ತಾ ಇರೋದೇ ಲೇಟು. ಹಾಗಾಗಿ ಇಲ್ಲಿಂದನೇ ಇಲ್ಲಿ ಟೈಮ್ ಇದ್ದಾಗ ಹೋಗಿ ತಂದಿದ್ವಿ. ಅದನ್ನೆಲ್ಲನೂ ಕೂಡ ಜೋಡಿಸ್ಕೊಂತ ಇದ್ದೀನಿ, ಏನು ಬೇಕು ಏನು ಬೇಡ ಅಂತ. ಇನ್ನು ಈ ಕಡೆ ಎತ್ತಿಟ್ಟಿರೋ ಡಬ್ಬ ಅಂತೂ ಇಲ್ಲಿ ನಾನು ಬಳಸೋ ಅಂಥದ್ದು ಖಾರ ಪುಡಿ ಆಗಿರ್ಬೋದು, ಆಮೇಲೆ ಸಾಂಬಾರ್ ಪುಡಿ ಆಗಿರ್ಬೋದು, ಆಮೇಲೆ ಹೆಂಗಾರ ಆಗಲಿ ಎಮರ್ಜೆನ್ಸಿ ಅಂತೇಳಿ ಹಾಲು ಪೌಡ್ರ್ ಆಗಿರ್ಬೋದು, ಹೀಗೆ ಕೆಲವೊಂದಿಷ್ಟು ಐಟಮ್ಗಳು ನಾನಾಗೆ ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ತಗೊಂಡು ಇಟ್ಕೊಂಡಿದ್ದೀನಿ. ಇನ್ನು ಅದ್ರ ನಡುವೆ ನಡುವೆ ನಮ್ಮ ಪಾಪು ಏನು ಆಟ ಆಡ್ತಾ ಇದ್ದಾನೆ ಅಂದರೆ, ಟೀ ಕೊಡ್ತೀನಿ ಕಾಫಿ ಕೊಡ್ತೀನಿ ಅಂತ ಒಂದು ಸಣ್ಣದು ಇದಿದೆ, ನೀರು ಹಾಕೊಳ್ಳೋ ಅಂಥದ್ದು ಫಿಲ್ಟ್ರ್ ನೋಡಿ ಅಲ್ಲಿ, ಅದ್ರ ಹತ್ರ ಹೋಗೋದು, ಅವರಪ್ಪನಿಗೆ ಕಾಫಿ ಅಂತ ಕೊಟ್ಟ. ಹಿಂಗೆ ಆಟ ಆಡ್ತಾನೆ ಇದ್ದಾನೆ. ಇಲ್ಲಿ ನಾನು ಏನು ಬೇಕು ಏನು ಬೇಡ, ಆಮೇಲೆ ಅಲ್ಲಿಗೆ ಬೇಕಾಗಿದ್ದಂಥ ಸೋಪು, ಸೋಪಿನ ಪುಡಿ ಅದನ್ನೆಲ್ಲನೂ ಕೂಡ ಇದ್ರ ಜೊತೆ ಸ್ಮೆಲ್ ಆಗುತ್ತೆ ಅಂತೇಳಿ ಒಂದು ಡಬ್ಬದಲ್ಲಿ ಹಾಕಿಡ್ಕೊಂಡೆ. ನನಗೆ ಕಾಫಿ ತಂದು ಕೊಟ್ಟ. ಅಂದರೆ ಒಂದ್ಸರಿ ಹೋಗ್ಬೇಕು ಅಂದರೆ ಎಷ್ಟೆಲ್ಲ ಸಾಮಾನು ತಗೊಂಡು ಹೋಗ್ಬೇಕು, ನಾವು ಎಷ್ಟೆಲ್ಲ ಇಲ್ಲಿಂದ ಜೋಡಿಸ್ಕೊಂಡು ಅಲ್ಲಿ ಮಾಡಿ ಬರಬೇಕು ಅನ್ನೋಕ್ಕೋಸ್ಕರ ಇದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದು. ನಮಗೂ ಕೂಡ ಒಂದು ನೆನಪಿರುತ್ತೆ ಅಂತ ಹೇಳಿ. ಒಂದಿಷ್ಟು ಜನಕ್ಕೆ ಏನಾಗ್ಬಿಡ್ತೈತೆ, ಇವ್ರು ಏನಪ್ಪ ಅಲ್ಲಿ ಆರಾಮಾಗದಾರೆ, ಅಲ್ಲಿ ಹೋಗಿ ಹಬ್ಬ ಮಾಡ್ತಾರೆ, ಇಲ್ಲಿ ಬಂದು ಮಾಡ್ತಾರೆ ಅಂತ. ದೇವರಾಣೆಗೂ ಅಲ್ಲಿಗೂ ಇಲ್ಲಿಗೂ ಓಡಾಡ ಇದಂತೂ ನಮಗೂ ಇಲ್ಲ. ಇಷ್ಟೆಲ್ಲ ಯಾಕೆ ಮಾಡಬೇಕು, ಎಲ್ಲರೂ ಒಂದ್ ಕಡೆ ಇರಬೇಕು ಅಂತ ಆಸೆ, ಬಟ್ ಎಲ್ಲೂ ಬಿಡಂಗೂ ಇಲ್ಲ. ಅಲ್ಲೂ ನಮ್ಮೂರು ಅಲ್ಲ ಐತ್ ನೋಡಿ, ಇಲ್ಲಿ ದುಡಿಮೆ ಮಾಡೋಕ್ಕೋಸ್ಕರ ಇದೀವಿ, ಹಂಗಂತ ಅಲ್ಲೂ ಬಿಡಂಗಿಲ್ಲ. ಕಷ್ಟ ಆಗುತ್ತೆ, ಆದ್ರೂ ಮಾಡ್ತೀವಿ. ಆರಾಮಾಗಿ ಎಂಜಾಯ್ ಮಾಡ್ತಾರೆ ಅಂತ ಒಂದಿಷ್ಟು ಜನ ಅನ್ಕೊಂಡಿದ್ದಾರೆ, ಅವರಿಗಾಗಿ ಹೇಳ್ತಾ ಇರೋದು. ನಮಿಗೂ ಕಷ್ಟ ಆಗ್ತತೆ, ಆದ್ರೂ ಕಷ್ಟದ ನಡುವೆನೂ ಎಲ್ಲರೂ ಸೇರ್ತಾರೆ, ನಮ್ಮವರೆಲ್ಲ ಒಂದ್ ಕಡೆ ಸೇರ್ತೀವಿ, ಎಲ್ಲರೂ ಖುಷಿಯಾಗಿರ್ಬೇಕಲ್ಲ ಒಂದಿನ ಎರಡ್ ದಿನ ಆದ್ರೂ ಅನ್ನಕ್ಕೆ ನಾವು ಇಷ್ಟೆಲ್ಲನೂ ಕೂಡ ಜೋಡಿಸ್ಕೊಂಡು ಮಾಡೋ ಅಂಥದ್ದು. ಇನ್ನು ಈ ಗ್ಯಾಸ್ ಕೂಡ ತಗೋಬೇಕು. ಅಲ್ಲಿರೋ ಗ್ಯಾಸು ಅಷ್ಟೊಂದಾಗಿ ಉರಿಯಲ್ಲ, ಇವಾಗ ಜನ ಜಾಸ್ತಿ ಆಗೋದ್ರಿಂದ ಆ ಗ್ಯಾಸಲ್ಲಿ ಅಡುಗೆ ಮಾಡ್ತಾ ನಿಲ್ಲಕ್ಕಾಗಲ್ಲ. ಅದು ಎರಡೇ ಒಲೆದು, ಒಂದ್ ಕಡೆ ಒಲೆ ಹೆಚ್ಚು ಉರಿ ಬರಲ್ಲ, ಸಣ್ಣ ಉರಿತತೆ, ಇನ್ನೊಂದ್ ಕಡೆ ಒಲೆ ಮೀಡಿಯಂ ಉರಿಯುತ್ತೆ. ಅದನ್ನ ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಈ ಗ್ಯಾಸ್ ಒಲೆನೂ ತಗೋಬೇಕು. ಹಿಂಗೆ ನಡುವೆ ನಡುವೆ ಏನು ಬೇಕು ಏನು ಬೇಡ ಅಂತೆಲ್ಲ ನೋಡ್ಕೊಂಡು ನಾನು ಎತ್ತಿಟ್ಕೊಳ್ತಾನೆ ಇದ್ದೀನಿ. ಮಿಕ್ಸಿ ತಕ್ಕೋಬೇಕು. ಇದ್ರ ನಡುವೆ ನನ್ನ ಮಗನ್ ನೋಡಿ ಅಲ್ಲಿ ಆಟನ, ಬಾಲ್ ಇಟ್ಕೊಂಡೆ, ಆ ಕ್ಯಾನ್ ಇಟ್ಕೊಂಡೆ ಅಂತ. ಅವಂದೆಲ್ಲ ಸ್ನಾನ ಎಲ್ಲ ಆಗಿದೆ. ಇನ್ನೇನಿದ್ರು ನಾನು ಅಷ್ಟೇ ಮಾಡೋದಿರೋದು, ನಮ್ಮ ಮನೆಯವ್ರದ್ದು ಕೂಡ ಸ್ನಾನ ಎಲ್ಲ ಆಗಿದೆ. ನಾನು ಇದೆಲ್ಲ ಕೂಡ ಜೋಡಿಸಿಟ್ಟು ಒಂದ್ ಕಡೆ ಇಟ್ಟು ಈ ಊಟ ಗೀಟ ಎಲ್ಲ ಮುಗಿಸಿ ಆ ಪಾತ್ರೆ ಎಲ್ಲ ತೊಳೆದಿರ್ಬೇಕಲ್ವಾ, ಅದನ್ನೆಲ್ಲನೂ ಮುಗಿಸಿ ನಾನು ರೆಡಿ ಆದ್ರೆ ಆಯಿತು ಅಂತ ಹೇಳಿ ಇದೆಲ್ಲನೂ ಕೂಡ ನೆನಪಿಂದ ಎತ್ತಿಟ್ಕೊಳ್ತಾ ಇದ್ದೀನಿ. ಕೆಲವೊಂದಿಷ್ಟು ಸಾಮಾನ ಚೀಲದಲ್ಲಿ ಇಟ್ಕೊತಾ ಇದ್ದೀನಿ. ಫಸ್ಟಿಗೆ ನಮ್ಮ ಪಾಪು ತಲೆ ಕೂದಲು ತೆಗ್ಸಿದ್ವಲ್ಲ, ಆವಾಗ ತುಂಬ ಸಾಮಾನಿಂದು ಅವಶ್ಯಕತೆ ಇತ್ತು. ಆವಾಗ ಒಂದಿಷ್ಟು ಒಯ್ದು ಅಲ್ಲೇ ಬಿಟ್ಟು ಬಂದಿದ್ದೀನಿ ಪಾತ್ರೆ ಅವೆಲ್ಲನ. ಇವಾಗ ಪಾತ್ರೆ ಅದ್ರದ್ದೆಲ್ಲ ಏನು ಅವಶ್ಯಕತೆ ಇಲ್ಲ, ದಿನಸಿ ಸಾಮಾನು ಅದು ಮಾತ್ರ. ನಾನು ನಡುವೆ ನಡುವೆ ಹೋದಾಗ ಬೇಕಾಗಿರೋಂಥದ್ದು ಐಟಮ್, ಈ ಕಾಯಿ ತುರಿಯೋದಾಗಿರ್ಬೋದು, ಕೆಲವೊಂದಿಷ್ಟು ಇಟ್ಕೊಳ್ಳೋ ಈ ತರಕಾರಿ ಎಲ್ಲ ಇಡೋ ಅಂಥದ್ದು ಪುಟ್ಟಿ ಆಗಿರ್ಬೋದು, ಅವೆಲ್ಲನೂ ಕೂಡ ಅಲ್ಲಿ ಇಟ್ಟು ಬಂದಿದ್ದೀನಿ. ಇವಾಗ ಏನಿದ್ರು ಅಲ್ಲಿ ಬೇಕಾಗಿರೋ ತರಕಾರಿ, ದಿನಸಿ ಸಾಮಾನು ಇಂಥದ್ದು ಒಯ್ಬೇಕು. ಆಮೇಲೆ ದೊಡ್ಡದಂದ್ರೆ ಮಿಕ್ಸಿ, ಗ್ಯಾಸು. ಪಾಪು ಸುಮ್ನಿರ್ ಮಗನೆ, ಇದನ್ನ ಒಯ್ಬೇಕು. ಹಾಗೆ ಎರಡು ಇದು ಲತೋಡಿ ತಗೊಂಡಿದ್ದೆ, ಚಪಾತಿ ಉತ್ತಾರಲ್ಲ ಅದು, ಅದನ್ನು ಇಟ್ಕೊಂಡೆ. ನಡುವೆ ಜಾತ್ರೆಯಲ್ಲಿ ಚೆನ್ನಾಗಿತ್ತು ಚೀಪ್ ರೇಟಿಗೆ ಮರದ್ದು ಅಂತ ಹೇಳಿ ಅವನ್ ತಗೊಂಡಿದ್ದೆ, ಅದನ್ನು ಕೂಡ ಎತ್ತಿಟ್ಕೊಂಡೆ. ಇವಾಗ ಮಿಕ್ಸಿನ ಕಟ್ಟಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ನಡುವೆ ಒಂದಿಷ್ಟು ಈರುಳ್ಳಿ ತಗೊಂಡಿದ್ದು ತುಂಬ ಇತ್ತು, ಈರುಳ್ಳಿನೂ ಅದನ್ನೇ ಸಾಕಾಗುತ್ತೆ ಅಂತೇಳಿ ಅದನ್ನೇ ಕಟ್ ಹಾಕಂದೆ. ಈ ಥರ ಎಷ್ಟು ಮಾಡಿದ್ರು ಇನ್ನೂ ಅದು ಬೇಕು ಇದು ಬೇಕು ಅಂತ ಅನಿಸ್ತಾನೆ ಇತ್ತು. ಇವೆಲ್ಲ ಡ್ಯಾಮೇಜ್ ಆಗಬಾರ್ದು ಅಂತ ಹೇಳಿ ಕವರ್ ಕವರ್ ಹಾಕಿ ಕಟ್ಟಿ ಇವನ್ನ ಸ್ವಲ್ಪ ದೊಡ್ಡ ಡ್ರಮ್ಮಿಗೆ ಹಾಕಿಡ್ತೀನಿ. ಯಾಕೆಂದ್ರೆ ದೊಡ್ಡ ಡ್ರಮ್ಮಲ್ಲಿ ಹಾಸಿಗೆಗಳು ಇಟ್ಕೊಂಡಿದ್ದೀನಿ, ಅಲ್ಲಿ ಬೇಕಾಗಿರೋವು. ಪಾಪ ಫಂಕ್ಷನ್ ಆದಾಗ ಒಂದಿಷ್ಟು ಒಯ್ದಿದ್ದೆ, ಬಟ್ ಅದು ಮತ್ತೆ ವಾಪಸ್ ತಂದಿದ್ದೆ ತೊಳೆದಿಡ್ಬೇಕು ಅಂತ ಹೇಳಿ. ಈ ಸರಿ ವಾಪಸ್ ತರಲ್ಲ, ಅಲ್ಲೇ ಬಿಟ್ಟು ಬರ್ತೀನಿ. ಹಾಗಾಗಿ ಅವೆಲ್ಲ ಇಟ್ಕೊಂಡಿರೋ ಡ್ರಮ್ಮಲ್ಲಿ ಈ ಮಿಕ್ಸಿನ ಇಡ್ತೀನಿ. ಇನ್ನೂ ಅಂತೂ ಅದಷ್ಟೆಲ್ಲ ಜೋಡಿಸಿ ಹೊರಟೆ ಬಿಟ್ವಿ ಸ್ನೇಹಿತರೆ ಊರಿಗೆ. ಇವತ್ತಿನ ಈ ವಿಡಿಯೋ ಇಷ್ಟೇನೆ. ನಾನು ಅಷ್ಟೆಲ್ಲ ಮಾಡ್ಕೊಂಡು ನಾನು ಹೊರಡೋದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ನೆಕ್ಸ್ಟು ಊರಿನ ವಿಡಿಯೋ ಬರುತ್ತೆ. ಆದಷ್ಟು ಬೇಗ ವಿಡಿಯೋನ ಎಡಿಟ್ ಮಾಡಿ ಹಾಕ್ತೀನಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ video travelling video, packing video ಆಗಿತ್ತು. ಈ ಸರಿ ದಿನಸಿ ಪ್ಯಾಕ್ ಮಾಡೋದೇ ಹೆಚ್ಚಾಯಿತು. ಏನು ಹಬ್ಬ ಅದೆಲ್ಲನ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.